ಹೆಚ್ಚಿನ ಪ್ರಮಾಣ ಭೀಮಾದಾಗ ಬಿಟ್ಟಂಥ ಸಂದರ್ಭದಲ್ಲಿ ಏನೇನಾಗ್ಯದ, ಕೃಷ್ಣಾದಲ್ಲಿ ಬಿಟ್ಟಿದ ಅವೆಲ್ಲ ಕೂಡ ನಮಗೆ ಮಾಹಿತಿ ಇರೋದ್ರಿಂದ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಸಂಪೂರ್ಣವಾಗಿ ಅದಕ್ಕೆ ನಾವು ನಮಗೆ ಫೋನ್ ಬಂದಿತ್ತು ತಳಕ್ಕೆ ಮತ್ತು ರೋಜಾದ್ ಬಂದಿತ್ತು, ಅದಕ್ಕೆ ವ್ಯವಸ್ಥೆ ಮಾಡ್ಯಾರ.
ಅಂದ್ರೆ ಕೋರ್ಟ್ ವ್ಯವಸ್ಥೆ ಇರಲ್ಲ ಅದನ್ನ. ಬಟ್ ಈಗ ಶಿವನೂರೊಂದು ಅದೇ ಸಮಸ್ಯೆ ಆಗುತ್ತೆ.
ಯಾಕಂದ್ರೆ ಇಲ್ಲ ಯಾವುದೇ ಇರಲಿ, ಯಾವುದೇ ಇದ್ದರೂ ಕೂಡ ವ್ಯವಸ್ಥೆ ಮಾಡ್ತಕ್ಕಂಥ ಜವಾಬ್ದಾರಿ ಡಿಸ್ಟಿಕ್
ಮಳೆ ಹಾಗೂ
ಅಂದ್ರೆ
ಅಡ್ಮಿನಿಸ್ಟ್ರೇಷನ್ ಅದ.
ಪ್ರವಾಹದಿಂದ ಮಳೆ ಹಾಗೂ ಭೀಮಾ ನದಿ
ಕಾಳಜಿ ಕಾಳಜಿ ಕೇಂದ್ರ ಸ್ಥಳಾಂತರ ಮಾಡ್ತಾರೆ ಸರ್.
ಅದು ಈಗ ಏನಾಗ್ಯದ, ಈಗ ನಮಗೆ
ಪ್ರವಾಹದಿಂದ Yadgir ಜನರು ಕೂಡ ಅಕ್ಷರಶಃ
ಐಡೆಂಟಿಫೈ ಆಗಿದೆ.
ಮೇಜರಾಗಿ ಬೆಳೆ ಹಾನಿ ಆಗಿರ್ತಕ್ಕಂಥ, ಯಾಕಂದ್ರೆ ರೈತರಿಗೆ ಪ್ರಾಬ್ಲಮ್ ಇರೋದೇ ಈ ಬೆಳೆ ಹಾನಿಯಿಂದ ಭಾಳಷ್ಟು ತೊಂದರೆ ಆಗ್ತಕ್ಕಂಥದ್ದು.
ನಿರಂತರ ಮಳೆ ಹಾಗೂ ಭೀಮಾ ನದಿ ಪ್ರವಾಹದಿಂದ Yadgir ಜಿಲ್ಲೆಯ ಜನರು ಕೂಡ ಅಕ್ಷರಶಃ ತತ್ತರಿಸಿ ಹೋಗಿರುವಂಥದ್ದು. ಹೀಗಾಗಿ ಯಾದಗಿರಿಯಿಂದ ಕಲಬುರಗಿಗೆ ಸಂಪರ್ಕಿಸುವಂತಹ ಸೇತುವೆ ಕೂಡ ಈಗ ಜಲಾವೃತಗೊಂಡಿದೆ.
ಮತ್ತು ಮನೆಗಳು, ಯಾಕಂದ್ರೆ ಕಂಟಿನ್ಯೂ ಮಳೆ ಮನೆ ಮಳೆ ಬರೋದ್ರಿಂದ ಮಣ್ಣಿನ ಮನೆಗಳು ಏನಿರ್ತಾವೆ ಅವು
ಸಾಕಷ್ಟು ಪ್ರಮಾಣದಲ್ಲಿ ಭತ್ತದ ಬೆಳೆಗಳು ಕೂಡ ಈಗಾಗಲೇ ಭೀಮಾ ನದಿ ಪ್ರವಾಹಕ್ಕೆ ತುತ್ತಾಗಿ ಹಾನಿಗೊಳಗಾಗಿರುವಂಥದ್ದು. ಇವತ್ತು Yadgir ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ
ಕುಸಿತ.
ಕೊಡ್ತಕ್ಕಂಥದ್ದು ಕೂಡ ಅದನ್ನು ಪ್ರಮಾಣ ಕೂಡ ಅದನ್ನು ಹೆಚ್ಚಾಗ್ಯದ.
sharanabasappa darshanapura ಅವರು ಆ ಎಲ್ಲ ಬೆಳೆ ಹಾನಿ ಪ್ರದೇಶಗಳಿಗೂ ಮತ್ತು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು.
ಜಾನುವಾರುಗಳು ಕೂಡ ಸುಮಾರು ಇಲ್ಲೇ ಹುಣಸಿಗೆ ಅವು ಕೂಡ ಎಲ್ಲ ವರದಿ ಆಗ್ಯಾವ, ಅವಕ್ಕೆಲ್ಲ ಕಾಂಪನ್ಸೇಷನ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಖುದ್ದು ಇವತ್ತು ಕೂಡ ಈ ಒಂದು ಆ ಭೀಮಾ ನದಿಯ ಬ್ರಿಡ್ಜ್ ಮೇಲೂ ಕೂಡ ಎಲ್ಲ ಆ, ಕ- ಆ ಸಚಿವರು ಸೇರಿದಂತೆ ಶಾಸಕರು ಕೂಡ ಈ ಒಂದು ಪ- ಪ್ರವಾಹ ಪೀಡಿತ ಪ್ರದೇಶಗಳಿಗೂ ಕೂಡ ಭೇಟಿಯನ್ನು ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಏನು ಮೇಜರಾಗಿ ಬೆಳೆ ಹಾನಿ ಆಗ್ಯದ, ಈಗ ಏನು ಹದಿನೈದು ದಿನದಿಂದ ಏನು ನಮ್ದು ಏನಿತ್ತು ಅದು ಕೂಡ ಮತ್ತೊಮ್ಮೆ ಎಲ್ಲೆಲ್ಲಿ ಅದ ಇನ್ನೊಂದು ಸರ್ತಿ ಮಾಡಿ ಸಂಪೂರ್ಣವಾದಂಥ ಹಂಡ್ರೆಡ್ ಪರ್ಸೆಂಟ್ ಬಿಡ್ಲಾರ್ದಂಥ ಯಾವ ಬೆಳೆ ಹಾನಿ ಆಗ್ಯದ ಬಿಡ್ಲಾರ್ದಂಥ ನಿಟ್ಟಿನಲ್ಲಿ ನಾವು ವರದಿ ಕಳಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಭೇಟಿ ನೀಡಿ ಆ ರೈತರ ರೈತರಾಗಿರ್ಬೋದು ಮತ್ತು ಬೆಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡುವ ಮೂಲಕ ಈ ಒಂದು ಪ್ರವಾಹ ಪೀಡಿತ ಪ್ರದೇಶಗಳನ್ನು ವೀಕ್ಷಿಸಿ ಅವರಿಗೆ ಪ- ಅವು ಯಾವೆಲ್ಲ ರೀತಿಯ ಆ, ಸೌಲಭ್ಯವನ್ನು ಇದೆ, ಯಾವೆಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕೂಡ ಆ, ಈ ಒಂದು ದೃಷ್ಟಿಯಲ್ಲಿ
ಸರ್, ಸಿ ಎಂ ಅವ್ರ ಜೊತೆ ತಾವು ಕೂಡ ಮಾತಾಡಿದ್ರಿ, ಸಿ ಎಂ ಅವ್ರು ಭೇಟಿ
ಈಗಾಗಲೇ
ಕೂಡ ಈಗ ಸಚಿವರು ಕೂಡ
ಕೊಡ್ತಾರೆ, ಕಂದಾಯ ಸಚಿವರು ಇವಾಗ
ಇಲ್ಲ,
ಮಾಡ್ತಾ ಇರುವಂತದ್ದು.
ಭೇಟಿ ಮಾಡ್ತಾರೆ.
ಸಾಕಷ್ಟು ಆ, ಇವತ್ತು ಎಲ್ಲ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವೆಲ್ಲ ಪ್ರದೇಶಗಳಿಗೆ ಪ್ರವಾಹ ಪೀಡಿತ ಉಂಟಾಗಿದೆ ಆ ಎಲ್ಲ ಪ್ರದೇಶಗಳಿಗೆ
ನಾಳೆಗೆ ಕಂದಾಯ ಸಚಿವರಾಗಲಿ ಇಲ್ಲ ನಾವಾಗಲಿ ಬರ್ತೀವಿ ಅಂದಾರ, ಯಾರೇ ಒಬ್ಬರು ಬರ್ತಾರೆ ನಾಳೆಗೆ. ಇವತ್ತೇ ಹೋಗಂತ ಹೇಳಿದ್ರಂತ ಅವ್ರು ಕಂದಾಯ ಸಚಿವರು ನಾಳೆಗೆ ಮೋಸ್ಟ್ಲಿ ಬಂದು ವಿಸಿಟ್ ಮಾಡಿ ಅವರು ಕೂಡ ಮೀಟಿಂಗ್ ಮಾಡಿ, ಯಾಕಂದ್ರೆ ಅವ್ರು ಇಂಪಾರ್ಟೆಂಟ್ ಅಲ್ಲ ನಮ್ಗೆ, ಮುಖ್ಯಮಂತ್ರಿ ಬಂದು ಚಲೋ ಆಗ್ತಿತ್ತು, ಮತ್ತು ಕಂದಾಯ ಸಚಿವ್ರನ್ನೂ ಅಷ್ಟೇ ಇಂಪಾರ್ಟೆಂಟ್ ಅದ
ಸರ್ ತೆಗೀರಿ ಸರ್.
ಅಂದ್ರೆ ಜನರ ರಕ್ಷಣೆಗೆ
ಬರೋದ್ರಿಂದ
ಲೋಗ ಎಂತ
ಮೊದಲೆಲ್ಲ ಬದ್ಧರಾಗಿ
ನೋಡ್ರಿ, ಯಾರೇ ಇರಲಿ, ಯಾವುದೇ ಸರ್ಕಾರ ಇರಲಿ, ಇಂಥ ಸಂದರ್ಭದಾಗ ಆ್ಯಕ್ಟಿವ್ ಆಗಿ
ಚರ್ಚಾ ಟೈಪ್
ಅದೇ ಕಣ್ ಅದೇ
ಕೆಲಸ ಮಾಡಿ ಜನರಿಗೆ ಏನು ತೊಂದರೆ ಆಗ್ಯದ ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಜನರ ಜೊತೆನೇ ಇರ್ಬೇಕು.
ಅಲ್ಲ, ಚರ್ಚಾ ಟೈಪ್ ನಿಂತ್ಕೊಂಡು ಹಿಂಗೆ ಅಂದ್ರೆ ಒಳ್ಳೆ.
ಅದು ವಿರೋಧ ಪಕ್ಷದೇ ಇರಲಿ, ಇದ್ರಾಗೇನು ರಾಜಕೀಯ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಏನಿಲ್ಲ. ಯಾವ್ಯಾವ ಸಂದರ್ಭದಾಗ ಯಾವ್ಯಾವ ಪಕ್ಷ ಇದ್ದರೂ ಕೂಡ ಇಂಥ ಸಂದರ್ಭದಾಗ ಜನರ ಜನರ ನೆರವಿಗೆ ಇವತ್ತು ಪಕ್ಷಗಳನ್ನು ಬಂದಾವ, ಸಂಘಟನೆಗಳನ್ನು ಬಂದಾವ, ಸಾಮಾನ್ಯವಾಗಿ ಮಂದಿ ಕೂಡ ಇವತ್ತು ಬಂದು ಹೆಲ್ಪ್ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ.
ಸರ್, ತಾವು ಈಗ ಸಿ ಎಂ ಜೊತೆ ಮಾತಾಡಿದ್ರಿ, ಏನ್ ಗಮನ ಗಮನಕ್ಕೆ ತಂದ್ರಿ?
ಅದಕ್ಕಾಗಿ
ಯಾಕಂದ್ರೆ ಪ್ರತಿ ವರ್ಷ ಮಳೆ ಬಂದಾಗ
ಸರ್ ಸ್ವಲ್ಪ ಕೈ ಸರ್,
ಇಲ್ಲ, ಸಿ ಎಮ್ ಆರ್
ಪ್ರಾಬ್ಲಮ್ ಇದೆ.
ಕೈ ಸ್ವಲ್ಪ ಕೈ ಬರತ್ತೆ.
ಗಮನ ಕೂಡ ಅದ. ನಾನು ನಿನ್ನೆ ಅವ್ರು ಹೇಳಿ ನಿನ್ನೆ ಬೈರೇಗೌಡಗೆ ನಾ ಇನ್ಸ್ಟ್ರಕ್ಷನ್ ಕೊಟ್ಟಿನಿ, ಇವತ್ತಿಲ್ಲ ನಾಳೆ ಬೆಳಗ್ಗೆ ಬರ್ತಾನೆ. ಇಲ್ಲಿಂದೆಲ್ಲ ಪ್ರತಿನಿತ್ಯ ಏನೇನು ಮಾಹಿತಿ ಅದ ಎಲ್ಲ ಕೂಡ ಅವ್ರಿಗೆ ಹೋಗ್ತಿರ್ತದ. ಆದರೂ ಕೂಡ ನಮ್ಮ ಕಡೆಯಿಂದ, ನಮ್ಮ ಜಿಲ್ಲೆ ಕಡೆಯಿಂದ, ಗುಲ್ಬರ್ಗ ಮತ್ತು Yadgir ಜಿಲ್ಲೆ ಕಡೆಯಿಂದ ಅವರು ಅವ್ರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ಯಾರ. ಅದು ಪ್ರಿಯಾಂಕ್ ಅವರು ಮೊನ್ನೆ, ನಾವು ಕೂಡ ಇವತ್ತು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ನಾವು ಹೇಳಿದ್ವಿ, ಇವತ್ತು ನಾಳೆಗೆ ಬರ್ತಾರೆ. ಒಂದು ನಮ್ಮದೇನದ ಸಂಪೂರ್ಣವಾದಂಥ ಬೆಳೆಗಳು ಏನು ಹಾನಿಯಾಗ್ಯಾವ ಸಂಪೂರ್ಣವಾದಂಥ ಮಾಹಿತಿ ಸರ್ಕಾರಕ್ಕೆ ಹೋಗ್ಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜವಾಬ್ದಾರಿ. ಯಾಕಂದ್ರೆ ಎನ್ ಡಿ ಆರ್ ನಾರ್ಮ್ ಪ್ರಕಾರ ಇವತ್ತು ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡೋಕ್ಕೂ ರಾಜ್ಯ ಸರ್ಕಾರ ಎರಡೂ ಸರ್ಕಾರ ಇವತ್ತು ನಾವು ವಿಶೇಷವಾಗಿ ರೈತರಿಗೆ ಮತ್ತೇನು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ನೆರವಿಗೆ ಬರ್ತಕ್ಕಂಥ ಜವಾಬ್ದಾರಿ ನಾವೆಲ್ಲರೂ ಕಲ್ತು ಮಾಡ್ಬೇಕಾಗ್ತ ಕೆಲಸ ನಾವು ಮಾಡ್ತೀವಿ.
ಸರ್, ರೋಜಾ ಗ್ರಾಮದಲ್ಲಿ ಏನಾಗಿದೆ?
ಜಿಲ್ಲಾ ಆಡಳಿತ.